ಶ್ರೀಮಠದ ಮುಂಭಾಗದಲ್ಲಿ ನಮ್ಮ ಶಾಲೆಯ ಶಿಕ್ಷಕರುಗಳು ಕುಳಿತಿರ್ತಾರೆ. ಅವರ ಹತ್ತಿರ ನಿಮ್ಮ ಭಕ್ತಿಯ ಕಾಣಿಕೆಯನ್ನು ನೀಡಿ ರಸೀದಿಗಳನ್ನ ಪಡಿಬೇಕು ಅಂತೇಳಿ ಈ ಮುಖಾಂತರ ತಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಉಚಿತ ಸಾಮೂಹಿಕ ವಿವಾಹ ಸಮಾರಂಭ ವೇದಿಕೆಯಲ್ಲಿ ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ಶ್ರೀಮಂತ ಪ್ರಣವ ಸ್ವರೂಪ ಚನ್ನಬಸವ ಮಹಾಸ್ವಾಮಿಗಳು ದೊಡ್ಡ ಮಠ ಸವಣೂರಿನ ಪೂಜ್ಯರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಂಗನಬಸವ ಮಹಾಸ್ವಾಮಿಗಳು ವಿರಕ್ತಮಠ ಶಿಗ್ಗಾಂವ್. ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ ಶತಸ್ಥಲ ಬ್ರಹ್ಮ ಅಭಿನವ ರುದ್ರ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಹರಸೂರು ಪಟ್ಟಣಮಠ ಹಾವೇರಿಯ ಪೂಜ್ಯರು ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಸ್ಥಾನವನ್ನು ಮಾನ್ಯ ಶ್ರೀ ಮಲ್ಲಣ್ಣ ಮಹಾಂತ ಶೆಟ್ಟರ್ ಮಾಜಿ ಶಾಸಕರು ಶಿರಹಟ್ಟಿ, ಮಾನ್ಯ ಶ್ರೀ ಎಂ ಎಸ್ ದೊಡ್ಡಗೌಡ್ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಒಂದು ಉಚಿತ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ಸನ್ಮಾನಕ್ಕೆ ಒಳಗಾಗ್ತಕ್ಕಂಥ ಮಹನೀಯರು ಶ್ರೀಯುತ ಮಹನೀ ಆಲಿಮಠ ಶ್ರೀಯುತರು ಉಪನ್ಯಾಸಕರು ಅಗಡಿ ಇಂಜಿನಿಯರಿಂಗ್ ಕಾಲೇಜ್ ಲಕ್ಷ್ಮೇಶ್ವರ. ಶ್ರೀಯುತರು ನಮ್ಮ ಗುರುಕುಲ ಶಿಕ್ಷಣ ಸಂಸ್ಥೆಗೆ ಐವತ್ತು ಸಾವಿರದ ಒಂದು ನೂರ ಒಂದು ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಿದಂತಹ ಮಹನೀಯರಾಗಿದ್ದಾರೆ. ಇವರಿಗೆ ಸನ್ಮಾನವೂ ಕೂಡ ಇರುತ್ತೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಉಚಿತ ಸಾಮೂಹಿಕ ವಿವಾಹ ಸಮಾರಂಭ ಪೂಜ್ಯರ ಒಂದು ನೇತೃತ್ವದಲ್ಲಿ ವೇದಿಕೆಯಲ್ಲಿ
ಪ್ರಣವ ಸ್ವರೂಪ ಚನ್ನಬಸವ ಮಹಾಸ್ವಾಮಿಗಳು ದೊಡ್ಡಬಂಸೆ ಮಠ savanur ಪೂಜ್ಯರು ವಹಿಸಿಕೊಳ್ಳುತ್ತಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಸಂಗನಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಶಿಗ್ಗಾಂವಿಯ ಪೂಜ್ಯರು. ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ ಷಡಸ್ಥಲ ಬ್ರಹ್ಮ ಅಭಿನವ ರುದ್ರ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳು ಅರಸೂರು ಮಠ ಹಾವೇರಿಯ ಪೂಜ್ಯರು. ನಂತರ ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ಗಂಗಣ್ಣ ಮಹಾಂತ ಶೆಟ್ಟರ್ ಮಾಜಿ ಶಾಸಕರು ಮಾನ್ಯ ಶ್ರೀ ಎಂ ಎಸ್ ದೊಡ್ಡಗೌಡರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು. ಈ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಮಹಾಲಿಂಗ ದಾನಪ್ಪ ದಂಪತಿಗಳಿಗೆ ಸನ್ಮಾನ ಸಮಾರಂಭ ಶ್ರೀಯುತರು ಅಗಡಿ ಇಂಜಿನಿಯರಿಂಗ್ ಕಾಲೇಜ್ ಲಕ್ಷ್ಮೇಶ್ವರವರು ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶ್ರೀಯುತರು ನಮ್ಮ ಗುರುಕುಲ ಶಿಕ್ಷಣ ಸಂಸ್ಥೆಗೆ ಐವತ್ತು ಸಾವಿರದ ಒಂದು ನೂರ ಒಂದು ರೂಪಾಯಿ ದೇಣಿಗೆಯನ್ನು ನೀಡಿದಂತಹ ಮಹಾನ್ ದಾನಿಗಳಾಗಿರ್ತಾರೆ.
ಈಗ ಸರಿ ಬುದ್ಧಿ ಮುಂದ್ಬಿಡು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild. The moonlight, the summer sky, it was the best we ever had. And we'll stay young forever. We'll never have regrets. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. We're gonna, we're gonna be, we're gonna, we're gonna be two hearts running wild.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮದುವೆ ಎಂಬುದು ಎರಡು ಹೃದಯಗಳ ಸಮ್ಮಿಲನ. ಮದುವೆ ಎಂಬುದು ಎರಡು ಹೃದಯಗಳ ಸಮ್ಮಿಲನ. ಅರಿತು ಬೆರೆತು ಹೊಣೆ ಹೊತ್ತು ನಡೆದರೆ ಅದುವೇ ಸವಿಬಾಳು ಪೂರ್ಣಜ್ಞ. ದಾಂಪತ್ಯ ಜೀವನವು ಕಂಪುಳ್ಳ ರಸಪಾಕ. ದಾಂಪತ್ಯ ಜೀವನವು ಕಂಪುಳ್ಳ ರಸಪಾಕ. ಇಂಪುಳ್ಳ ಗಾನದಂತಿರಲಿ ತಂಪು ಮನೆಯಂತೆ ಪೂರ್ಣಜ್ಞ. ಗಳಲ್ಲಿ ನೀವು ಚಲೋ ಕಾಯಕ ಮಾಡ್ರಿ, ದಾಸೋಹ ಮಾಡ್ರಿ. ನಿಮಗೊಂದು ಹೇಳೋದಿಷ್ಟೇ, ನಾವು ದುಡಿಬೇಕು, ಸಂಸಾರಿಕರು ಚೆನ್ನಾಗಿ ದುಡಿಬೇಕು, ದುಡಿದ್ರೇ ಸಂಸಾರ ಚಂದ ನಡೀತದ. ಕಾಯಕ ಮಾಡ್ರಿ, ದಾಸೋಹ ಮಾಡ್ರಿ, ಸಮಾಜದ ಸೇವೆಯನ್ನ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ ನಿಮ್ಗೆಲ್ಲರಿಗೂ ಕೂಡ ತಿಳಿಸಿ, ನೀವೆಲ್ಲರೂ ಕೂಡ ಬಹಳ ಚಲೋ ಆಗ್ಲಿ. ಅವ್ರಿಗೆ ನೀವೆಲ್ಲ ಹರ್ಸಾಕ್ ಬಂದಿರಿ, ಅವ್ರನ್ನ ಚಲೋ ಉತ್ತಮ ರೀತಿಯಾಗಿ ಹರಿಸಿ ಆಶೀರ್ವಾದವನ್ನ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಅದೇ ರೀತಿಯಾಗಿ ನಮ್ಮ ದೊಡ್ಡ ಹುಣಸೇಕಲ್ ಮಠದ ಪರಮ ಪೂಜ್ಯರು ಆಗಮಿಸಿ ನಿಮಗೆಲ್ಲ ದರ್ಶನ ಆಶೀರ್ವಾದವನ್ನ ನೀಡ್ತಾರೆ ಅಂತ ಸಂದೇಶವನ್ನ ತಾವು ಕೇಳ್ರಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ನಮ್ಮ ಶಿಗ್ಗಾಂವದ ಪರಮ ಪೂಜ್ಯ ಸಂಗನ ಬಸವ ಮಹಾಸ್ವಾಮೀಜಿಯವರು ಆಗಮಿಸಿದ್ದಾರೆ, ಅಂಥವರ ಆಶೀರ್ವಚನವನ್ನು ತಾವೆಲ್ಲ ಕೇಳ್ರಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ನಿಮ್ಗೆಲ್ಲರಿಗೂ ಕೂಡ ಶುಭವನ್ನ ಕೋರಿ.
ಇನ್ನು ಮುಂದೆ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಆಶೀರ್ವಚನದ ನಂತರ ಇಲ್ಲಿ ಮಾಂಗಲ್ಯ ಮಾಂಗಲ್ಯ ಧಾರಣ ಮಾಡಿಸ್ಕೊಂಡು ಬಂದಿದ್ದಾರೆ. ನೇರವಾಗಿ ಅಕ್ಷತಾರೋಪಣ, ಅಕ್ಷತಾರೋಪಣ ಆದ್ಮೇಲೆ ಪ್ರಸಾದ ವಿತರಣೆ ಇರ್ತದೆ. ಯಾರು ಕೂಡ ಗಲಾಟೆಯನ್ನು ಮಾಡಲಾರ್ದ ಹಾಗೇನೆ ಇಲ್ಲಿಯ ಪ್ರಸಾದವನ್ನು ಸ್ವೀಕರಿಸಿ ಮುಂದೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ರಿ. ಇವತ್ತು ಸಂಕ್ರಮಣ ನಿನ್ನೆನೂ ಇತ್ತು, ಇವತ್ತೂ ಐತದಲ್ರಿ. ಹಾ, ಸಂಕ್ರಮಣದ ಕಾಲ ಉತ್ತರಾಯಣದ ಪುಣ್ಯಕಾಲ. ಇಂಥ ಪುಣ್ಯಕಾಲದೊಳಗೆ ನೀವೆಲ್ಲರೂ ಕೂಡ ಭಾಗಿಗಳಾಗಿ ಆ ಯಾವ ಸಂಕ್ರಾಂತಿಯ ಶುಭಾಶಯಗಳನ್ನು ಕೂಡ ಅನುಭವಿಸಿ ಹೂವಿನ ಶಿಗ್ಲಿ ಮಠದ ಆಶೀರ್ವಾದವನ್ನು ಪಡೆದುಕೊಂಡು ಧನ್ಯಾತ್ಮರಾಗ್ರಿ ಅಂತ ತಿಳಿಸಿ ನಿಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಇನ್ನೊಂದ್ ಜೋಡಿ ಶಿವಲಿಂಗಾಚಾರ ಆ ಬಂಡಿ ದಂಪತಿಗಳನ್ನ ಬೇಗನೆ ಕರ್ಕೊಂಡು ಬರ್ರಿ. ಆಗಮಿಸಿರುವಂತ ಎಲ್ಲ ಸದ್ಭಕ್ತರಿಗೆ, ಎಲ್ಲ ಭಕ್ತರು ಕೂಡ ಹೂವಿನ ಮಠದ ಕಡೆಗೆ, ನಿರಂಜನ ಅಪ್ಪನ ಜಾತ್ರೆಯ ಕಡೆಗೆ ಹೋಗೋಣ ಅನ್ನುವಂತ ಭಾವನೆಯನ್ನ ಈಗಾಗಲೇ ಈ ನಾಡಿನೊಳಗ ಅದು ಮೂಡಿ ಹೋಗಿದೆ. ತಮಗೆಲ್ಲ ಗೊತ್ತಿರಬೇಕು, ನಿನ್ನೆ ದಿನ ರಥೋತ್ಸವ ತಾವೆಲ್ಲರೂ ಕೂಡ ಹೇಳಿದ್ರಿ. ರಥೋತ್ಸವದ ಸಂದರ್ಭದಲ್ಲಿ ಬಹುಶಃ ಆ ರಥೋತ್ಸವಕ್ಕೆ ಬಂದಿರುವಂತ ಭಕ್ತ ಸಾಗರವನ್ನ ನೋಡಿದರೆ ಬಹುಶಃ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಕೊಪ್ಪಳ ಮಠದ ಜಾತ್ರೆ ಆದರೆ ಅದು ಇನ್ನೊಂದು ಜಾತ್ರೆ, ಅದು ಹೂವಿನಶಿಗ್ಲಿ ವಿರಕ್ತ ಮಠದ ಜಾತ್ರೆ ಅಂತ ಹೇಳಲಿಕ್ಕೆ ಬಹಳ ಖುಷಿ ಅನಿಸ್ತದೆ. ಬಹುಶಃ ಈ ವರ್ಷ ಆ ಜಾತ್ರೆಗೆ ಬಂದಿರುವಂತಹ ಜನಸ್ತೋಮವನ್ನು ನೋಡಿದರೆ ಬಹುಶಃ ನಿರಂಜನ ಅಪ್ಪ ಎಲ್ಲಿ ಇಲ್ಲ, ಆ ಬಂದಿರುವಂತಹ ಭಕ್ತರ ಹೃದಯ ಗತ್ತಿಗೆ ಒಳಗ ಅವ ನೆಲೆಸಿದಾನೆ ಅನ್ನುವಂಥದ್ದನ್ನು ಕೂಡ ನಾವೆಲ್ಲರೂ ಭಾವಿಸಿಕೊಂಡಿದ್ದೇವೆ. ಅಂತ ಮಹಾನುಭಾವರ ಪುಣ್ಯ ಸ್ಮರಣೋತ್ಸವ, ಶ್ರೀಮಠದ ನಲವತ್ತೊಂದನೇ ವರ್ಷದ ಜಾತ್ರಾ ಮಹೋತ್ಸವ ಬಹಳ ವಿಶೇಷ ಅಂತಂದ್ರೆ ಶ್ರೀಮಠದ ನಲವತ್ತೊಂದನೇ ವರ್ಷದ ಜಾತ್ರಾ ಮಹೋತ್ಸವ, ಶ್ರೀಮಠದ ಸದ್ಯದ ಪೀಠದ ಗುರುಗಳ ಹುಟ್ಟು ಹಬ್ಬನು ಕೂಡ ನಲವತ್ತೊಂದನೇ ವರ್ಷ, ಗುರುಗಳ ನಲವತ್ತೊಂದನೇ ಹುಟ್ಟು ಹಬ್ಬ, ಶ್ರೀಮಠದ ನಲವತ್ತೊಂದನೇ ವರ್ಷದ ಜಾತ್ರಾ ಮಹೋತ್ಸವ ಬಹಳ ಬಹಳ ಖುಷಿ ತರುವಂತ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಮೊಟ್ಟ ಮೊದಲಿಗೆ ಶ್ರೀಮಠದ ಪರಮಪೂಜ್ಯರಾಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನವೀರ ಮಹಾಸ್ವಾಮಿಗಳವರಿಗೆ ಭಕ್ತರ ಅಪೇಕ್ಷೆ ಮೇರೆಗೆ ಇವತ್ತು ಎಲ್ಲ ನಾಡಿನ ಭಕ್ತರು, ಶ್ರೀಮಠದ ಎಲ್ಲ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇವತ್ತು ನಿರಂಜನ ಅಪ್ಪನ ಶಿಶುವಾಗಿರುವಂತಹ ಚನ್ನವೀರ ಮಹಾಶಿವಯೋಗಿಗಳವರೆಗೆ ನಲವತ್ತೊಂದನೇ ಹುಟ್ಟುಹಬ್ಬದ ಎಲ್ಲರೂ ಇವತ್ತು ಶುಭವನ್ನ ಕೋರಿ ಅವರ ಆಶೀರ್ವಾದ ಸದಾ ಕಾಲ ನಮ್ಮ ನಿಮ್ಮೆಲ್ಲರಿಗೆ ಇರಲಿ.
ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್.